ನಮಸ್ಕಾರ ಗೆಳೆಯರೇ, ನಾನು ಮಂಜುನಾಥ್. ಏನಪ್ಪ ಚುನಾವಣೆ, ಏನಿದು ಹೊಸ ರೀತಿಯಲ್ಲಿ ಚುನಾವಣೆ ನಡೀತಾ ಇದೆ. ಹೊಸ ಹೊಸ ಏನು ಒಂದು ರಾಜಕೀಯ ತಂತ್ರ ಮಂತ್ರಗಳನ್ನು ಎಲ್ಲ ಪಕ್ಷಗಳು ಹೂಡುತ್ತಿದ್ದರೆ, ಒಂದು ಪ್ರಾಮಾಣಿಕ ಪಕ್ಷವು ಈ ರಾಜಕೀಯ ಕಣದಲ್ಲಿ ಇಳಿದಿದೆ. ಅದೇ ಪ್ರಜಾಕೀಯ ಪಕ್ಷ. ಪ್ರಜಾಕೀಯ ಪಕ್ಷ ಅಂದರೆ ಪ್ರಜೆಗಳಿಗಾಗಿ ತಾನು ಕರ್ತವ್ಯ ಏನು ಒಂದು ರೂಪಿಸಿ ಸದಾ ಜನರ ಒಂದು ಒಳಿತುಗಾಗಿ ದುಡಿಯುವ ಪಕ್ಷ ಪ್ರಜಾಕೀಯ ಎಂದು ಪ್ರತಿ ಎಲ್ಲೆಡೆ ಕೇಳಿ ಬರ್ತಾ ಇದೆ. ಅದರ ಈ ದಿನ ಏನು ಬೆಳಗಾವಿ ಚುನಾವಣೆ ಕ್ಷೇತ್ರಗಳಲ್ಲಿ ಈ ಚುನಾವಣೆ ರಂಗೇರುತ್ತಿರುವುದು ಪ್ರಜಾಕೀಯ ಪಕ್ಷಗಳಿಂದ. ಬನ್ನಿ, ಈ ದಿನ ನಮ್ಮ ಜೊತೆ ಪ್ರಜಾಕೀಯ ಪಕ್ಷದ ಅಭ್ಯರ್ಥಿ ಇದ್ದಾರೆ ಚೌಗಲೆ ಅವರು, ಅವ್ರನ್ನೇ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ಏನಂತೀರಿ, ರಾಜಕೀಯ ಮೊದಲು ಯಾವ ರೀತಿಯಾಗಿ ಆಗಬೇಕು, ಅದ್ರ ಬಗ್ಗೆ ನೀವು ಮಾತಾಡ್ರಿ ಸರ್.
ನೋಡಿ, ರಾಜಕೀಯ ಇದು ವೋಟರ್ಸ್ನ ಒಂದು ಮರಳು ಮಾಡಿ ದುಡ್ಡು ಕೊಟ್ಟ, ಬಿರಿಯಾನಿ ಕೊಟ್ಟ, ಶರೆ ಕೊಟ್ಟ, ಕುಕ್ಕರ್ ಕೊಟ್ಟ, ನಿಕ್ಕರ್ ಕೊಟ್ಟ ಮರಳು ಮಾಡತ್ತಾರೋ ಅದು ಆಗಬಾರ್ದು. ಅದಕ್ಕೆ ಮತದಾರರು ಆಗಬಾರ್ದು. ಯಾಕಂದ್ರೆ 5,000 ಕೋಟಿ 6,000 ಕೋಟಿ ಕರ್ನಾಟಕ ಸಾಲ ಆಗ್ತಾಯಿದೆ, ಸಿಂಪಲ್.
ಓಕೆ.
ಅದನ್ನು ಇರೋ MLAಗಳ MPಗಳ ಒಂದು ಕ್ಷೇತ್ರದಿಂದ 100 ಕೋಟಿ ಖರ್ಚು ಮಾಡ್ತಾಯಿದ್ದಾರೆ. 100 ಕೋಟಿ ಅಂದ್ರೆ 28 MP, ಎರಡನೇ ಪಕ್ಷಿ 28 MP, ಮೂರನೇ ಪಕ್ಷದವ್ರ ಅರ್ಧ, ಎಷ್ಟಾಯಿತು, ಎಷ್ಟು ಕೋಟಿಗಂತ ಖರ್ಚಾಗತ್ತೆ. ಸೊ ಇದನ್ನು ಖರ್ಚು ಮಾಡೋದು ಬಿಟ್ರೆ ಇಲ್ಲಿ ಯೂಸ್ ಆಗುತ್ತೆ. ಈ 100 ಕೋಟಿ ಖರ್ಚು ಮಾಡಿ ನೋಡಿ, ಒಂದು MP payment ಎಷ್ಟು? 1 ಕೋಟಿ 80 ಲಕ್ಷ 5 ವರ್ಷಕ್ಕೆ. 1 ಕೋಟಿ 80 ಲಕ್ಷಕ್ಕೆ 100 ಕೋಟಿ ಅದಕ್ಕೆ ಖರ್ಚು ಮಾಡ್ತಾರೆ ರೀ. ಜನರಿಗೆ ಗೊತ್ತಾಗಿದೆ, ಅದು ಜನ ಚೇಂಜ್ ಆಗ್ತಾ ಇದ್ದಾರೆ. 100 ಕೋಟಿ ಹಾಕಿ 200 ಕೋಟಿ ಹೊಡಿತಾರೆ. ನೀವು ರೋಡ್ ನೆಟ್ಟಗೆ ಮಾಡಿರಿ, ಎಲ್ಲಿ ಆಗತ್ತೆ ರೀ? ಗಟ್ರ ಮಾಡಿರಿ, ಎಲ್ಲಿ ಆಗುತ್ತೆ? ಹೊಲಗಳ್ದಾಗ ಕೆರೆ ಮಾಡಿ ಕೊಡ್ರಿ ಹೊಸದ, ಎಲ್ಲಿ ಆಗುತ್ತೆ? ಹಳೇದು ಮತ್ತು ಇದು ಮಾಡಿರಿ. ನೋಡಿರಿ, ಜನರಿಗೆ ಏನು ಫ್ರೀ ಬೇಕಾಗೈತಿ? ಬಡವ್ರು 50%ಕ್ಕಿಂತ ಹೆಚ್ಚು ನಮ್ಮ ಇಂಡಿಯಾದಾಗ, ಭಾರತದಾಗ ಅದು ಏನು ಬೇಕು ಅದು ಕೊಡ್ತಾಯಿಲ್ಲ. ಏನು ಬಡವ್ರಿಗೆ ಕೊಡ್ಬೇಕಂದ್ರೆ ಒಂದು ಎಜುಕೇಷನ್ 100% ಫ್ರೀ ಮಾಡಬೇಕು. ಎರಡನೇದು ಏನು ಫ್ರೀ ಮಾಡ್ಬೇಕಂದ್ರೆ ಹಾಸ್ಪಿಟಲೈಸೇಷನ್ ಮತ್ತು ಮೆಡಿಷನ್. ಇದು ಫ್ರೀ ಮಾಡಿದ್ರೆ ಬರೋ 10 ವರ್ಷದಾಗ ಇಂಡಿಯಾ ಟಾಪ್ 10ದಾಗ ನಂಬರ್ 1 ಪೊಸಿಷನ್ ಹಿಡೀತಿ. ಯಾಕಂದ್ರೆ ಎಲ್ಲ ಬಡವ್ರ ಮಕ್ಕಳು ಎಜುಕೇಟೆಡ್ ಆಗ್ತಾರೆ, ಜಾಬ್ ಹತ್ತುತ್ತೆ. ಎಲ್ಲ ಬಡವ್ರಿಗೆ ಜರ ಹಾಸ್ಪಿಟಲ್ ಫ್ರೀ ಆಯ್ತಂದ್ರೆ ಅವ್ರು ಎಷ್ಟು 5,000 ಹುಟ್ಟಿಸ್ಲಿ, 10,000 ಹುಟ್ಟಿಸ್ಲಿ, 20,000 ಹುಟ್ಟಿಸ್ಲಿ, ಅದರಲ್ಲಿ ಜೀವನ ಮಾಡೋಕೆ ಅವಕಾಶ ಆಗುತ್ತೆ. ಸೊ ಬಡವ ಆಗಲ್ಲ. ಇಲ್ಲಿ ಪ್ರಾಬ್ಲಮ್ ಇದಿರೋದು, ಇದನ್ನು ಫ್ರೀ ಕೊಡಬೇಕು. ಆಮೇಲೆ ಇವರು ಏನು ಫ್ರೀ ಕೊಡ್ತಾ ಇದ್ದಾರೆ? ನಾನು ವಿಧಾನಸೌಧ ಕಟ್ಟಿದೆ, ನಾನು ಬ್ರಿಡ್ಜ್ ಮಾಡಿಸಿದೆ, ನಾನು ಬೆಳಗಾವಿಲಿ ಅದನ್ನು ಮಾಡಿಸಿದೆ ಹೇಳ್ತಾರೆ. ಇವ್ರು ಮನೆಯಿಂದ ದುಡ್ಡು ತಂದಿದ್ದಾರಾ? ಇದು ಜನರ ತೆರಿಗೆ ಕಟ್ಟುವ ಇಂಡೈರೆಕ್ಟ್ ಡೈರೆಕ್ಟ್ ಡೈಲಿ ಏನು ದುಡ್ಡು ಕಟ್ತಾ ಇದ್ದಾರೆ ಜನ, ಏನೋ ಪರ್ಚೇಸ್ ಮಾಡ್ತಾರೆ, ಆ ಟ್ಯಾಕ್ಸ್ ತೆರಿಗೆಯಿಂದ ಇವ್ರು ಕೆಲಸ ಮಾಡ್ತಾಯಿದ್ದಾರೆ. MLA MP ಅಂದರೆ ಏನು ರೀ? MLA MP ಅಂದ್ರೆ ಒಂದು ಪೋಸ್ಟ್ಮ್ಯಾನ್ ಇದ್ದಂಗೆ, ಅವರು ಒಂದು ಕೆಲಸಗಾರರು ಅಷ್ಟೇ.
ಅವ್ರನ್ನ ರಾಜರು ಮಾಡ್ತಾ ಇದ್ದೇವೆ. ಆ ರಾಜರು ಇನ್ನು ಮುಂದೆ ಮಾಡಬಾರ್ದು. ಪ್ರಜಾಕೀಯ ಏನು ಹೇಳುತ್ತೆ? ಖಾಕಿ ಡ್ರೆಸ್ ಹಾಕೊಂಡು 9ರಿಂದ 6 ಗಂಟೆವರೆಗೆ ಕೆಲಸ ಮಾಡುತ್ತೆ ಅಂತ ಹೇಳುತ್ತೆ. ಆರಿಸಿ ತೊಗೊಂಡು ಬರ್ರಿ, ಅವ್ರಿಗೆ ಕೆಲಸ ಮಾಡ್ಕೋರಿ. ದುಡ್ಡು ಖರ್ಚು ಮಾಡ್ತಾ ಇಲ್ಲ, ಜಾತಿ ಮತ ಮಾಡ್ತಾ ಇಲ್ಲ. ಯಾಕೆ ಮಾಡಬೇಕು? ಯಾಕೆ ಜಾತಿ ಮತ ದುಡ್ಡು ಖರ್ಚು ಮಾಡಬೇಕು? ಎಲೆಕ್ಷನ್ ದುಡ್ಡು ಇಲ್ಲದೆ ಜಾತಿ ಮತ ಮಾಡೋದಾಗಕ್ಕಲ್ಲ. ಆಸ್ಟ್ರೇಲಿಯಾದಲ್ಲಿ ಏನಾಗುತ್ತೆ? ದುಡ್ಡು ಖರ್ಚು ಮಾಡಲ್ಲ, ಜಾತಿ ಮತ ಮಾಡಲ್ಲ, ಎಲೆಕ್ಷನ್ ನಿಂತ್ಕೋತಾರೆ. ಗೋರ್ಮೆಂಟ್ ಅವ್ರಿಗೆ ಅನೌನ್ಸ್ ಮಾಡುತ್ತೆ. ಗೆದ್ದು ಬಂದ ಬಳಿಕ ರಿಪೋರ್ಟ್ ಕಾರ್ಡ್ ಕೊಡ್ತಾರೆ ಮನೆ ಮನೆಗೆ. ನಾನು ಈ ವಾರ್ಡಿನ MLA, ಇಷ್ಟು ದುಡ್ಡು ಬಂತು, ಇಷ್ಟು ಖರ್ಚಾಯಿತು, ಇಷ್ಟು ಮಾಡೋಕ್ಕಾಗಲಿಲ್ಲ, ಬಜೆಟ್ ಇರಲಿಲ್ಲ ಅಂತ ರಿಪೋರ್ಟ್ ಕಾರ್ಡ್ ಕೊಡ್ತಾರೆ. ಹೊರದೇಶದಲ್ಲಿ ಆಗುತ್ತೆ, ಇಲ್ಲಿ ಯಾಕಾಗಲ್ಲ? ಅವರು ಮನುಷ್ಯರ ತಾನೇ, ಇಂಡಿಯಾದವರು ಮನುಷ್ಯರು ತಾನೇ. ಎಲ್ಲರೂ ಇಂಡಿಯಾ ಎಷ್ಟು ಟೆಕ್ನಾಲಜಿ ತಲೆಯಿಂದ ಪ್ರಜ್ಞಾವಂತರಿದ್ದಾರೆ, ಇಲ್ಲಿ ಆಗುತ್ತೆ. ಜನರನ್ನ ಮರಳು ಮಾಡೋದು ಬಂದ್ ಮಾಡಬೇಕು, ಆಗೋದು ಕೂಡ ಬಂದ್ ಆಗಬೇಕು. ನೋಡಿ, ಭಾರತೀಯರು ನಾವು ಎತ್ತರಲ್ಲಿ ಏನೂ ಕಡಿಮೆ ಇಲ್ಲ. ಬರೋ 10 ವರ್ಷದಲ್ಲಿ ನೋಡಿ, ಪ್ರಜಾಕೀಯ ವರ್ಲ್ಡ್ ವೈಡ್ ಶೈನ್ ಆಗುತ್ತೆ. ಬರೀ ಇಂಡಿಯಾದಲ್ಲಿ ಅಷ್ಟೇ ಅಲ್ಲ, ನಮ್ಮನ್ನು ನೋಡಿ ಜನ ನಗ್ತಾರೆ, ಏನು ಇಬ್ಬರು ಜನ ಹೋಗ್ತಾರೆ, ಹುಚ್ಚರಿದ್ದಾರೆ, ಏನು 4 ಜನ ಇರಲ್ಲ, ಟೀ ಕುಡ್ಸಲ್ಲ ಅಂತೆ, ಮತ್ತು ಪ್ಯಾಂಪ್ಲೆಟು ಮಾಡಲ್ಲ, ನ್ಯೂಸ್ ಕೊಡಲ್ಲ, ಯಾರಿಗೂ ಊಟ ಕೊಡ್ಸಲ್ಲ, ಸಣ್ಣ ಸಣ್ಣ ಜನರಿಗೆ ಸಹಾಯ ಮಾಡಲ್ಲ, ಜನ ಸೇವೆ ಮಾಡಲ್ಲ ಅಂತ ಹೇಳ್ತಾರೆ. ಎದಕ್ಕೆ ರೀ ಮಾಡಬೇಕು? ಎದಕ್ಕೆ ಮಾಡಬೇಕಿದೆಲ್ಲ? MLA MP ಅಂದ್ರೆ ಅವ್ರು ಎಲೆಕ್ಷನ್ ನಿಲ್ಲಬೇಕು, ಆರ್ಸಿ ಬಂದ ಬಳಿಕ ಪೇಮೆಂಟಿಗೆ ಕೆಲಸ ಮಾಡ್ಬೇಕು ಅಷ್ಟೇ ಜಾಬ್ ಅಂದ್ರೆ. ಅವರು ಒಂದು ಪೋಸ್ಟ್ಮನ್ ಇದ್ದಂಗೆ, ಒಂದು ರೀಪ್ರೆಸೆಂಟೇಟಿವ್, ಪೀಪಲ್ ರೀಪ್ರೆಸೆಂಟೇಟಿವ್ ಇದ್ದಂಗೆ. ಸೊ ಇದು ಯಾಕೆ ಜನರಿಗೆ ತಿಳಿತಾ ಇಲ್ಲ? ಇವಾಗ ಪ್ರಜಾಕೀಯದಿಂದ ಎಲ್ಲರೂ ತಿಳ್ಕೊಳ್ತಾ ಇದ್ದಾರೆ. ಬರೋ MP ಎಲೆಕ್ಷನ್ದಲ್ಲಿ ನೋಡಿ ಯಾವ ಥರ ಚೇಂಜ್ ಆಗುತ್ತೆ. ನಮ್ಮ ಉಪೇಂದ್ರ ಅವರು ಏನು ಮಾಡಿದ್ದಾರೆ? 15-20 ವರ್ಷದಿಂದ ಮೂವಿ ತೋರಿಸ್ತಾ ಇದ್ದಾರೆ. ಬರೋ 10 ವರ್ಷ 20 ವರ್ಷದಲ್ಲಿ ಏನಾಗುತ್ತೆ ಅಂತ ನೋಡಿ. ಬರೋ 28 2028ರಲ್ಲಿ ಎಷ್ಟು ಜನ MLA ಪ್ರಜಾಕೀಯದವ್ರು ಗೆಲ್ತಾರೆ ನೋಡಿ. ಯಾಕೆ ಗೆಲ್ತಾರೆ ಅಂದರೆ, ಈ ಗಿಡದಲ್ಲಿ ಒಬ್ರು ಇದ್ದಾರೆ, ಈ ಗಿಡದಲ್ಲಿ ಒಬ್ಬರು, ಇಲ್ಲಿಂದ ಅಲ್ಲಿ ಜಿಗಿತಾರೆ, ಅಲ್ಲಿಂದ ಇಲ್ಲಿ ಜಿಗಿತಾರೆ. ಯಾಕೆ ಜನರು ಮಳ್ಳಾಗ್ತಾ ಇದ್ದಾರೆ? ಆಗ್ತಾ ಇಲ್ಲ. ಜನ ಮಳ್ಳಂತ ತಿಳ್ಕೊಬೇಡ್ರಿ ಎರಡೂ ಪಕ್ಷದವ್ರು ನೀವು. ಜನ ಸರಿ ಇದ್ದಾರೆ, ಜನ ಹುಚ್ಚ ಹುಚ್ಚ ಅನ್ಬೇಡಿ ನೀವು, ಜನನೇ ಸರಿ ಇದ್ದಾರೆ. ಬರೋ ಎಲ್ಲ ಎಲೆಕ್ಷನ್ದಲ್ಲಿ ನಿಮಗೆ ಪಾಠ ಕಲಿಸ್ತಾರೆ. ಅದು ಸ್ವಲ್ಪ ಸಮಯ ಕಾದು ನೋಡಿ.
ಓಕೆ, ಆದರೆ ಇವಾಗ ನಿಮ್ಮ ಪಕ್ಷದ ಒಂದು ಸಿದ್ಧಾಂತ ಇದೆ. ಆ ಸಿದ್ಧಾಂತಗಳ ಮೂಲಗಳಿಂದ 17-18 ಲಕ್ಷಗಳನ್ನ ನೀವು ಯಾವ ರೀತಿಯಾಗಿ ರೀಚ್ ಮಾಡ್ತೀರಿ? ಯಾಕಂದ್ರೆ ನೀವು ಬ್ರೋಚರ್ ಮಾಡಿಸೋದಿಲ್ಲ, ನೀವು ಯಾವುದೇ ಆ್ಯಡ್ಸ್ ಕೊಡೋದಿಲ್ಲ ಅಥವಾ ಯಾವುದೋ ಬೋರ್ಡ್ ಹಚ್ಚೋದಿಲ್ಲ. ಪ್ರಾಮಾಣಿಕವಾಗಿ ನೀವು ಪ್ರಜಾಕೀಯ ಪಕ್ಷವನ್ನು ಬೆಳೆಸಲು ಪ್ರಯತ್ನ ಪಡ್ತಿದ್ರೆ ಅದು ಯಾವ ರೀತಿಯಾಗಿ ಆಗ್ಬೋದು ಸರ್? ಯಾಕಂದ್ರೆ ಜನರಿಗೆ ತಲುಪಲು ಅಷ್ಟು ಈಸಿಯಾಗಿ ಸೋರ್ಸಸ್ ಇನ್ನೂ ಕೂಡ ಅಷ್ಟು ಉಪಲಬ್ಧ ಇಲ್ಲ. ಏನು TV ನೋಡ್ತಾರೆ, ರೇಡಿಯೋ ನೋಡ್ತಾರೆ ಅಂತೀವಿ, ಬಟ್ ಎಲ್ಲರೂ ಅದ್ರ ಕಡೆ ಗಮನ ಇಲ್ಲ. ಸೊ ಅದ್ರ ಬಗ್ಗೆ ಹೇಗೆ ರೀಚ್ ಆಗ್ತದೆ?
ನೋಡಿ ಯಾವ ಥರ ರೀಚ್ ಆಗಿದೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ ರೀಚ್ ಆಗಿದೆ, ಹಳ್ಳಿಯಲ್ಲಿ ಕೂಡ ರೀಚ್ ಆಗಿದೆ. ಹಾಂ, ಎಕ್ಸಾಂಪಲ್ ಹೇಳ್ತೇನೆ ನಾನು. ಲಾಸ್ಟ್ MLA ಎಲೆಕ್ಷನಲ್ಲಿ 109 ನಮ್ಮ ಪ್ರಜಾಕೀಯ ಕ್ಯಾಂಡಿಡೇಟ್ 1,09,000 ತೊಗೊಂಡಿದ್ದಾರೆ. ಒಬ್ಬೊಬ್ಬರು 3,000, 4,000, 5,000 ಓಟ್ ತೊಗೊಂಡಿದ್ದಾರೆ, ಏನೂ ಖರ್ಚು ಮಾಡಿದೆ. ಎಕ್ಸ್ ಪಾರ್ಟಿ, ಝಡ್ ಪಾರ್ಟಿ 30 ಲಕ್ಷ, 40 ಲಕ್ಷ, 60 ಲಕ್ಷ ಖರ್ಚು ಮಾಡಿ 500, 600 ಓಟ್ ತೊಗೊಂಡಿಲ್ಲ.
ಇದರಲ್ಲಿ ಏನಾಯಿತು? ಜನ ಪ್ರಜ್ಞಾವಂತರು ಇದ್ದಾರೆ ತಾನೆ. ದುಡ್ಡು ಖರ್ಚು ಮಾಡಿದೆ 3,000 4,000 ಓಟ್ ಬೀಳ್ತಾ ಇದೆ ಪ್ರಜಾಕೀಯ ಕ್ಯಾಂಡಿಡೇಟ್ಗೆ. ಹಳ್ಳಿಗಳಲ್ಲಿ ಗೊತ್ತಿಲ್ಲ ಅಂತ ಹೇಳ್ತಾರೆ, 2,000 1,500 ಓಟ್ ಬಿದ್ದಿದ್ದಾವೆ. ಅದೇ 40 ಲಕ್ಷ 30 ಲಕ್ಷ ಖರ್ಚು ಮಾಡಿದ್ರು 500 300 ಓಟ್ ಬಿದ್ದಿಲ್ಲ ಅಂದರೆ ಜನ ಸರಿ ಇದ್ದಾರ ತಾನೆ. ಸೊ ಅದೇ ಬರೋ ಸಮಯದಲ್ಲಿ ಇದೇ ಮತದಾರರು ಚೇಂಜ್ ಮಾಡಿ ತೋರಿಸ್ತಾರೆ.
ಅಂದರೆ ಒಟ್ಟಾರೆ ಈ ಎಲೆಕ್ಷನ್ದಲ್ಲಿ ಗೆಲುವುಕ್ಕಿಂತ ನೀವು ಪ್ರಾಮಾಣಿಕ ಎಷ್ಟು ವೋಟರ್ಸ್ ಇದ್ದಾರೆ ಅದನ್ನು ಒಂದು ಕ್ಯಾಲ್ಕುಲೇಟ್ ಮಾಡ್ತಿದ್ದಾರೆ.
ನೋಡಿ, ನಾನು ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ ನನಗೆ. ಇವತ್ತು ನಾನೊಂದು ಗಿಡ ಹಚ್ಚಿದ್ದೇನೆ, ಪ್ರಜಾಕೀಯ ಗಿಡ, ನೀರು ಗೊಬ್ಬರ ಹಾಕುವ ಕರ್ತವ್ಯ ನಂದು. ನಾಳೆ ಬೇರೆ ಯಾರೋ ಬಂದು ಆ ಪಕ್ಷದಲ್ಲಿ ಗೆದ್ದರೆ, ಅಂದರೆ ಜನ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿದ್ರೆ, ಕೆಲಸ ಕೊಟ್ಟರೆ, ಅವ್ರು ಕೆಲಸ ಮಾಡಿದರೆ ಪ್ರಜಾಕೀಯ ನಾಳೆ ಗೆದ್ದರು ನಾನು ಆವಾಗ ಸಂತೋಷ ಪಡ್ತೇನೆ. ನಾನೇ ಗೆದ್ದು ನಾನೇ ಮಾಡ್ಬೇಕಂತಿಲ್ಲ. ನಮಗೆ ಭಾಳ ಅರ್ಜೆಂಟ್ ಇಲ್ಲ ಗದಿಗೆ ಮೇಲೆ ಓಡಿ ಹೋಗಿ ಕೊಂಡಕ್ಕೆ. ಯಾಕಂದ್ರೆ ನಾವು ಇನ್ವೆಸ್ಟ್ ಮಾಡ್ತಾಯಿಲ್ಲ. ಸೋತ್ರ ಮನ್ಯಾಗ ಆರಾಮ್ ಮಲ್ಕೋತೇವೆ, ಗೆದ್ರೆ ಕೆಲಸ ಮಾಡಿಕೊಡ್ತೇವೆ, ಪೋಸ್ಟ್ಮನ್ ಥರ, ರಿಪ್ರೆಸೆಂಟೇಟಿವ್ ಥರ. ಉಳ್ಕಿದವ್ರಿಗೆ ಏನಾಗುತ್ತೆ, ಹೊಲ ಮನೆ ಮಾರಿ ಅಲ್ಲಿ ಇಲ್ಲಿ ಸಾಲ ತೊಗೊಂಡು ಖರ್ಚು ಮಾಡಿರ್ತಾರೆ. ಸೋತರು ಬೇಜಾನ್ ಪ್ರಾಬ್ಲಮ್ ಆಗುತ್ತೆ. ಗೆದ್ರಂದರೆ 2,000 ಕೋಟಿ ಲೂಟಿ, ಕೆಲಸನೇ ಆಗಲ್ಲ. ನೋಡಿ, 1,000 ಕೋಟಿ ಇಂಟು 224 MLA, 1,000 ಕೋಟಿ 28 MP, MLC 75 ಜನ, 1,000 ಕೋಟಿ ಅಂದರೆ ಎಷ್ಟಾಯ್ತು ರೀ? 1,000 ಕೋಟಿ ಇಂಟು 327 ಇವರು ಪದಾಧಿಕಾರಿಗಳು, MLA, MP, MLC ಎಷ್ಟಾಯಿತು? 3,27,000 ಕೋಟಿ ಲೂಟಿ ಮಾಡ್ತಾರೆ ಇವರು. ಕರ್ನಾಟಕದ ಎಷ್ಟಾಗುತ್ತೆ? 5,000 6,000 ಕೋಟಿ. ಇಲ್ಲೇ ಬಂತು ತಾನೇ 4,000 ಕೋಟಿ. ಆಮೇಲೆ MLA MP ಆದವ್ರಿಗೆ ಅರ್ಧ ಸ್ಯಾಲ್ರಿ ಕೊಡ್ತಾರೆ, ಅದು 2,500 ಕೋಟಿ, 249 ಕೋಟಿ ಅವ್ರಿಗೆ ಹೋಗುತ್ತೆ. ಅದು ಕೂಡ ಕೊಡೋದು ಬಂದ್ ಮಾಡಿದರೆ ಎಲ್ಲಿ ಸಾಲ ಆಗುತ್ತೆ? ಮತ್ತು ಇದೇ ಥರ ಎಲ್ಲ 10 ವರ್ಷ ಎಲ್ಲ MP MLಗಳು ಎಲ್ಲ ದುಡ್ಡು ಕರೆಕ್ಟಾಗಿ ಕೆಲಸ ಮಾಡಿದ್ರಂದರೆ ನಮ್ದು ಕರ್ನಾಟಕ ಎಲ್ಲಿ ಬೇಕಲ್ಲಿ ಹೋಗುತ್ತೆ. ನೋಡಿ, ಮತ್ತೊಂದು ಬರೀ ಗೌರ್ಮೆಂಟ್ ಕಡೆ ದುಡ್ಡು ಬೇಕು ದುಡ್ಡು ಬೇಕು ಅಂತ ಅಲ್ಲ, MLA MPಗೆ ಮೊಣಕಾಲದಲ್ಲಿ ಶಕ್ತಿ ಇರಬೇಕು. ಯಾಕೆ ಮೊಣಕಾಲದಲ್ಲಿ ಶಕ್ತಿ ಇರಬೇಕಂದ್ರೆ ಓಡಾಡಿ ಎಲ್ಲ ಕಲಿಯೋದು ಒಂದು ಶಕ್ತಿ ಇರಬೇಕು. ಶಕ್ತಿ ಅಂದರೆ ಯುವ ಇರಬೇಕು, ಮತ್ತೊಂದು ಎಜುಕೇಟೆಡ್ ಇರಬೇಕು. ಅದು ಅಲ್ಲದೆ ಮತ್ತೊಂದು ಏನಿರ್ಬೇಕಂದ್ರೆ ಜನರ ಅಭಿಪ್ರಾಯ, ಜನರ ಪ್ರಾಬ್ಲಮ್ ಏನಿದೆ ಅದನ್ನು ಕೇಳಿಕೊಂಡು ಸಂಗ್ರಹ ಮಾಡಿ ಟೆಕ್ನಿಕಲ್ ಟೀಮ್ ಜೊತೆ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಮಾಡೋರವರು ಒಂದು ಧೈರ್ಯ ಇರಬೇಕು, ಒಂದು ತಲೆ ಇರಬೇಕು, ಆವಾಗಲೇ ಕೆಲಸ ಆಗುತ್ತೆ. ಈಗ ಹಳ್ಳಿಯಲ್ಲಿ ಒಂದು ಡಿಸ್ಟಿಕಲ್ಲಿ IT BT ಬೇಕು, ಯಾಕೆ ಬಂದಿಲ್ಲ ಇಲ್ಲಿ? ಯಾಕೆ ತರೋಕ್ಕಾಗಲ್ಲ? ನಾವು ತರ್ಬೋದು. ನೋಡಿ, ಈಗ ನಾವು ಫಾರಿನ್ ಕಂಟ್ರಿಗೆ ಹೋಗ್ಬೋದು. ಒಂದು MLA MP ಕೆಲಸ ಏನಂದರೆ ಗೌರ್ಮೆಂಟ್ ಕಡೆ ದುಡ್ಡಿಲ್ಲ ಅಂದರೆ ಬೇರೆ ಕಂಟ್ರಿಗೆ ಹೋಗ್ಬಿಟ್ಟು, ಇಲ್ಲ ಬೇರೆ ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ ಬೇರೆ ಸ್ಟೇಟ್ದವ್ರು ಇದ್ದಾರಲ್ಲ ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದುಬಿಟ್ಟು ಜಾಗ ಕೊಟ್ಬಿಟ್ಟು ಎಲೆಕ್ಟ್ರಿಸಿಟಿ ಅದು ಫ್ರೀ ಮಾಡಿಬಿಟ್ಟು ಅವ್ರಿಗೆ ಕೆಲಸ ಕೊಟ್ರಂದರೆ ಸಾವಿರಾರು ಜನಕ್ಕೆ ಸಿಗುತ್ತೆ, ಜಾಬ್ ಸಿಗುತ್ತೆ ಅಲ್ಲ ನಿರುದ್ಯೋಗಿಗಳಿಗೆ. ಅದೇ ಥರ ಯಾಕೆ ಮಾಡೋಕ್ಕಾಗಲ್ಲ? ಅದೇ ಥರ ಒಂದು 10 ಫ್ಯಾಕ್ಟ್ರಿ ಬೆಳಗಾಮಲ್ಲಿ ಎಲ್ಲ ತಾಲೂಕಲ್ಲಿ ಎರಡೆರಡು ಫ್ಯಾಕ್ಟ್ರಿ ಮಾಡಿದರೆ ಜನರಿಗೆ ಕೆಲಸ ಸಿಗುತ್ತೆ, ದುಡ್ಡು ಟ್ರಾನ್ಸಾಕ್ಷನ್ ಆಗುತ್ತೆ, ಆಟೋಮೆಟಿಕ್ ನಮ್ಮ ರಾಜ್ಯ, ನಮ್ಮ ಸಿಟಿ, ನಮ್ಮ ಡಿಸ್ಟಿಕ್ ಬೆಳೆದೇ ಬೆಳೆಯುತ್ತೆ. ನಾವು ಜಾಬ್ ಕೊಡ್ತಾ ಇಲ್ಲ, ನಾವು ಇಂಡಸ್ಟ್ರಿ ತರ್ತಾ ಇಲ್ಲ, ನಾವು ಎಜುಕೇಷನ್ ಫ್ರೀ ಮಾಡ್ತಾ ಇಲ್ಲ.
ನಾವು ಹಾಸ್ಪಿಟಲ್ ಫ್ರೀ ಮಾಡ್ತಾ ಇಲ್ಲ. ಯಾಕೆ? ಇಲ್ಲೇ ಬಡವರು ನಾವು ಕೊಲ್ತಾ ಇದ್ದೇವೆ. ಇಲ್ಲಿ ಬಡವರು ಎದ್ರು ಅಂದರೆ ಈ ಭಾರತದಲ್ಲಿ ನಂಬರ್ 1 ಆಗ್ತಾರೆ, ಅದು ಆಗುತ್ತೆ. ಕರ್ನಾಟಕ ರಾಜ್ಯ ನಿಮ್ಮದೇ, ಭಾರತ ದೇಶನೂ ನಿಮ್ಮದೇ, ಬೆಳಗಾವಿನೂ ನಿಮ್ಮದೇ. ಡೈಲಿ ನೀವು ಕಾಯಿಪಲ್ಯ ಮಾರ್ತೀರಾ, ಇಲ್ಲ ಬಿಸ್ನೆಸ್ ಮಾಡ್ತೀರಾ, ಇಲ್ಲ ಹೊಲ ಮನೆ ಮಾಡ್ತೀರಾ, ಇಲ್ಲ ಏನೋ ಗ್ಯಾರೇಜಲ್ಲಿ ಕೆಲಸ ಮಾಡ್ತೀರಾ, ಇಲ್ಲ ನೀವು ಓನ್ ಬಿಸ್ನೆಸ್ ಇದ್ದೀರಾ, ಪ್ರತಿಯೊಬ್ಬರು ಮುಂಜಾನೆಯಿಂದ ಸಂಜೆವರೆಗೂ ಕೆಲಸ ಮಾಡಿ ಪರ್ಚೇಸ್ ಮಾಡಿ ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಆ ಟ್ಯಾಕ್ಸದಿಂದ ಎಲ್ಲ ನಮ್ಮದು ಎಲ್ಲ ಎಂಪ್ಲಾಯಿಗೆ ಹೋಗುತ್ತೆ. ಮಿಲ್ಟ್ರಿ ಆಯಿತು, ಪೊಲೀಸ್ ಆಯಿತು, ಎಷ್ಟೋ ಅಧಿಕಾರಿಗಳಿದ್ದಾರೆ, ಎಂಪ್ಲಾಯ್ ಇದ್ದಾರೆ, ಅವ್ರಿಗೆ ಸ್ಯಾಲ್ರಿ ಹೋಗುತ್ತೆ. ಹಾಂ, ಮತ್ತೆಷ್ಟು ತೆರಿಗೆ ಹಣ ಎಷ್ಟು ಬರುತ್ತೆ, ಆ ಹಣನ ಕರೆಕ್ಟಾಗಿ ಯೂಸ್ ಮಾಡಿದರೆ ನಮ್ಮದು ಎಲ್ಲ ಕರೆಕ್ಟಾಗಿರುತ್ತೆ.
ಒಟ್ಟಾರೆ ಮತದಾನದವರು ಜಾಗೃತರಾಗಿ ಮತದಾನ ಮಾಡಿ ಅನ್ನೋ ನಿಮಗೆ.
ಮತ್ತೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ಯಾಕೆ ದುಡ್ಡಿಲ್ಲ? ದುಡ್ಡು ಈ ಥರ ಹೋಗುತ್ತೆ. ಅವಕಾಶ ಮಾಡಿಕೊಡೋರು ಯಾರು? ಬದಲಾವಣೆ ಬೇಕೇ ಬೇಕು, ಬದಲಾವಣೆ ಬೇಕೇ ಬೇಕು. ಬದಲಾವಣೆ ಬೇರೆ ಮನ್ಯಾಗ ಮತ್ತು ಬೇರೆ ರಾಜ್ಯದಾಗ ಬೇಕು, ನಮ್ಮಲ್ಲೇ ಬೇಡ. ಬದಲಾವಣೆ ನಿಮ್ಮ ಕೈಯಲ್ಲಿದೆ, ಬದಲಾವಣೆ ನಿಮ್ಮ ಹೋಟಿನಲ್ಲಿದೆ, ಬದಲಾವಣೆ ನಿಮ್ಮಿಂದ ಆಗಬೇಕು. ಬದಲಾವಣೆ ಫಸ್ಟ್ ನೀವು ಆಗಬೇಕು. ನಿಮ್ಮಿಂದ ಬದಲಾವಣೆ, ಹೋಟಿನಿಂದ ಬದಲಾವಣೆ ಆದರೆ ಆಗತ್ತೆ. ಮತ್ತೊಂದೇನೆಂದರೆ, ಯಾರು ಎಷ್ಟು ದುಡ್ಡು ಕೊಡ್ತಾರೆ, ಯಾರು ಎಷ್ಟು ದುಡ್ಡು ಕೊಡ್ತಾರೆ ತಗೊಳ್ಳಿ, ಅದೆಲ್ಲ ನಿಮ್ಮದೇ ದುಡ್ಡಲ್ವಾ?
ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
ಎಲ್ಲ ಕಡೆಯಿಂದ ದುಡ್ಡು ತೊಗೊಳ್ಳಿ.
ಅವತ್ತು ಬಾ, ಅವತ್ತು ಬಾ.
ಓಟ್ ಹಾಕಬೇಕಾದ್ರೆ ಯಾರಿಗೂ ಹಾಕಿ, ನಿಮ್ಗೆ ಯಾರು ಲೈಕ್ ಆಗ್ತಾರೆ ನಾನಂತ ಹೇಳ್ತಾ ಇಲ್ಲ. ಯಾವುದೇ ಪಕ್ಷದ ನಿಯತಿ ಇರುವಂಥ ಕ್ಯಾಂಡಿಡೇಟು, ಪಕ್ಷದ SOP standard operating procedure, ನಾವು ಹಿಂಗೆ ಕೆಲಸ ಮಾಡ್ತೇವೆ ಅಂತ ಹೇಳಿದ್ರೆ ಅವ್ರಿಗೆ ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿ ಬನ್ನಿ. ಇವ್ರು ನೀವು ಗೆಲ್ಲಿಸ್ಲಿಲ್ಲ ಅಂದ್ರೆ ಎಲ್ಲಿ ಲೂಟಿ ಮಾಡ್ತಾರೆ? ದುಡ್ಡು ಕೊಟ್ಟಿದ್ದಾರಂತ ಗೆಲ್ಲಿಸ್ಬೇಡ್ರಿ, ಆ ಪಕ್ಷ ದೊಡ್ಡದಿದೆ ಅಂತ ಗೆಲ್ಲಿಸ್ಬೇಡ್ರಿ. ನಿಮಗೆ ಕೆಲಸ ಮಾಡೋರು ಯಾರು, ನೀವು ಹೇಳ್ದಂಗೆ ಕೆಲಸ ಮಾಡೋರು ಯಾರು, ಎಷ್ಟು ದುಡ್ಡು ಬಂದಿದೆ ಲೆಕ್ಕ ಯಾರು ಕೊಡೋರು ಹೇಳಬೇಕು. ಆ ಥರ ಇದ್ದರೆ ಮತದಾರರಿಗೆ ಒಂದು ಒಳ್ಳೆಯ ವಿಚಾರ, ಅವಕಾಶ ಬಂದೇ ಬರುತ್ತೆ.
ಓಕೆ, ಇಲ್ಲಿವರೆಗೆ ನಾವು ಏನು ಮಾಡ್ತಾ ಇರ್ತೀವಿ ನಮ್ಮದು ಪ್ರಜಾಕೀಯ ಪಕ್ಷದ ಅಭ್ಯರ್ಥಿ ಜೊತೆಗೆ ಅದೇ ರೀತಿಯಾಗಿ ಜನಜಾಗೃತ ಆಗಬೇಕು. ಏನೆಲ್ಲ ನಿಮಗೆ ಸುವಿಧಾಗಳಿದೆ, ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ, ಇದು ತೆರಿಗೆ ದುಡ್ಡದಿಂದ ಅಂತ ಎಷ್ಟು ಸಲೀಸಾಗಿ ಸಿಂಪಲ್ಲಾಗಿ ಹೇಳಿದ್ದಾರೆ. ಇನ್ನು ಜನಜಾಗೃತಿಯಾಗಿ ಮತದಾನ ಮಾಡಿದರೆ ಮುಂದೆ ಕೆಲವೇ ವರ್ಷಗಳಲ್ಲಿ ಭಾರತ ನಂಬರ್ 1 ಆಗುತ್ತೆ ಹಾಗೂ ಪ್ರತಿಯೊಬ್ಬರ ಜೀವನಕ್ಕೆ ಒಂದು ಒಳ್ಳೆ ಬೆಲೆ ಸಿಗುತ್ತೆ ಅಂತ ಈ ದಿನ ಅವರು ಹೇಳಿದ್ದಾರೆ. ನೋಡೋಣ, ಕಾದು ನೋಡೋಣ ಜೂನ್ 4ರವರೆಗೆ ಏನಾಗುತ್ತೆ. ಜೈ ಹಿಂದ್, ಜೈ.